ಸ್ನೇಹಿತರೆ, ಇವತ್ತು ಉತ್ತರಾಯಣ ಸ್ವಾಗತಕ್ಕಾಗಿ ಒಂದು ವಿಶೇಷ ರಂಗೋಲಿಯನ್ನು ಬಾಗಿಲಲ್ಲಿ ಹಾಕಲಿಕ್ಕೆ, ಅಂದರೆ ಅಂಗಳದಲ್ಲಿ ಹಾಕಲಿಕ್ಕೆ ಮಕರ ಸಂಕ್ರಾಂತಿ ದಿವಸ ಈ ರಂಗವಲ್ಲಿಯನ್ನು ಹಾಕ್ರಿ. ಉತ್ತರಾಯಣ ಪೂರ್ವ ಪುಣ್ಯಕಾಲ ಅಂತ ಏನು ಹೇಳ್ತೀವಿ, ಆ ಪೂರ್ಣ ಆರು ತಿಂಗಳವರೆಗೆ ನಮಗೆ ಶುಭವನ್ನು ತಂದುಕೊಡುವಂಥ ಈ ರಂಗೋಲಿಯನ್ನು ಉತ್ತರಾಯಣದ ಪೂರ್ವ ಪುಣ್ಯಕಾಲ ಸ್ವಾಗತಕ್ಕಾಗಿ ಆ ದಿನ ಮಕರ ಸಂಕ್ರಾಂತಿ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಅಂಗಳದಲ್ಲಿ ಈ ರಂಗವಲ್ಲಿಯನ್ನು ಹಾಕ್ರಿ. ಈ ರಂಗವಲ್ಲಿಯನ್ನು ಶುಭ ಸಮಾರಂಭಗಳಲ್ಲಿ ಹಾಕುವಂಥ ಈ ರಂಗೋಲಿಯನ್ನು ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಮಕರ ಸಂಕ್ರಾಂತಿಗೆ ಕುಸುರೆಳ್ಳಿನಂತೆ ಕುಸುರು ಕುಸುರಾಗಿರುವಂಥ ರಂಗವಲ್ಲಿಯನ್ನು ಅಂಗಳದಲ್ಲಿ ಹಾಕಬೇಕು ಅಂತ ಹೇಳಿ ನಮ್ಮ ತಾಯಿ ಯಾವಾಗಲೂ ಹೇಳ್ತಿದ್ರು. ಅದಕ್ಕಾಗಿ ಇವತ್ತು ಈ ರಂಗವಲ್ಲಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ಬಹಳ ಸರಳದ, ಹೆಂಗೆ ಹಾಕೋದು ತೋರಿಸ್ತೀನಿ ಬರ್ರಿ. ಈ ರೀತಿಯಾಗಿ ಐದು ಗೆರೆಗಳನ್ನು ಎಳ್ಕೊಳ್ಬೇಕು. ಉದ್ದ ಅಡ್ಡ ಎಲ್ಲ ರೀತಿಯಲ್ಲೂ ಐದು ಗೆರೆಗಳು ಬರಬೇಕು. ಈ ರೀತಿಯಾಗಿ ಐದು ಗೆರೆಗಳನ್ನು ಎಳ್ಕೊಳ್ಬೇಕು ನೋಡ್ರಿ. ನಾನು ನೀಟಾಗಿ ಹಾಕಿಲ್ಲ, ಯಾಕಂದರೆ ನಂಗೆ ಗಡ್ಬಿಡಿ ಇತ್ತು, ಕೆಲಸ ಇತ್ತು ಅಂಥೇಳಿ ನಾನು ಅಷ್ಟೊಂದು ನೀಟಾಗಿ ಹಾಕಿಲ್ಲ. ನೀವು ಇನ್ನೂ ನೀಟಾಗಿ ಹಾಕ್ಬೋದು. ಈ ರೀತಿಯಾಗಿ ಹಾಕಿದ ಮೇಲೆ ಅದನ್ನೆಲ್ಲ ಕೂಡಿಸ್ತಾ ಕೂಡಿಸ್ತಾ ಹೋಗಬೇಕು. ಈ ರೀತಿ ಕೂಡಿಸ್ಕೊಳ್ಬೇಕು ನೋಡ್ರಿ. ಈ ರೀತಿ ಅಷ್ಟೂ ನಾಲ್ಕು ಕಡೆಗೂ ಈ ರೀತಿ ನಾವು ಕೂಡಿಸ್ತಾ ಹೋಗಬೇಕು. ಈಗ ಈ ರೀತಿಯಾಗಿ ನಮಗೆ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಈಗ ಮಧ್ಯದಲ್ಲಿ ಕಮಲಗಳನ್ನು ಹಾಕ್ಕೊಳ್ಬೇಕು. ನಾಲ್ಕು ದಿಕ್ಕಿಗೂ ಒಂದೊಂದು ಕಮಲವನ್ನು ಹಾಕ್ಕೊಳ್ಬೇಕು. ಕಮಲವನ್ನು ಹಾಕೋಕ್ಕಿಂತ ಮುಂಚೆ ಈ ರೀತಿಯಾಗಿ ಮಾಡಿಕೊಂಡು ಸುತ್ತಲೂ ಮಾಡ್ಕೊಳ್ಬೇಕು. ಈ ರೀತಿ ನಾಲ್ಕೂ ಕಡೆ ಸುತ್ತಲೂ ಮಾಡಿಕೊಂಡು ಕಮಲಗಳನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಮಧ್ಯದಲ್ಲಿ ಸೂರ್ಯ ಉತ್ತರಾಯಣ ದಿಕ್ಕಿಗೆ ಚಲಿಸ್ತಾನೆ, ಅದಕ್ಕಾಗಿ ಮಧ್ಯದಲ್ಲಿ ಕೆಂಪು ಬಣ್ಣವನ್ನು ಹಾಕ್ಕೊಂಡು ಅದರಲ್ಲಿ ಸೂರ್ಯನನ್ನು ಹಾಕ್ಕೊಳ್ಬೇಕು. ನಂತರ ಈ ರೀತಿಯಾಗಿ ಕುಸುರು ಕುಸುರಾಗಿ ಎಲೆಗಳನ್ನು ಬಿಡಿಸ್ತಾ ಹೋಗಬೇಕು. ನಾಲ್ಕು ದಿಕ್ಕಿಗೂ ಇದೇ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಅದಾದಮೇಲೆ ನಮಗೆ ಈ ರೀತಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಈ ರೀತಿ ಆದಮೇಲೆ ಈ ರೀತಿ ಆದಮೇಲೆ ಸುತ್ತಲೂ ಕಮಲಗಳನ್ನು ಹಾಕ್ಕೊಂಡು ಕಮಲ ಸುತ್ತಲೂ ನಾವು ದಂಡೆಯನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಎರಡು ಶಂಖ ಎರಡು ಚಕ್ರವನ್ನು ಹಾಕ್ಕೊಳ್ಬೇಕು. ನಂತರ ಎರಡು ಶಂಖ ಎರಡು ಚಕ್ರವನ್ನು ನಾಲ್ಕು ಅಂದರೆ ಮೇಲೊಂದು ಕೆಳಗೊಂದು, ಈ ಕಡೆ ಒಂದು ಮೇಲೊಂದು, ಈ ರೀತಿಯಾಗಿ ಎರಡು ಶಂಖಚಕ್ರವನ್ನು ಸಣ್ಣ ರೀತಿಯಲ್ಲಿ ಹಾಕ್ಕೊಳ್ಬೇಕು. ನೀವು ಬೇಕಂದರೆ ದೊಡ್ಡದು ಹಾಕ್ಕೊಳ್ಬೋದು. ನಂತರ ಸುತ್ತಲೂ ಕಮಲಗಳಿಗೆ ಕೆಂಪು ಬಣ್ಣವನ್ನು ಹಾಕ್ಕೊಳ್ಬೇಕು.
ಈ ರೀತಿ ಮಾಡಿ ನಂತರ ನಿಮ್ಮ ಮನೆಯ ಬಾಗಿಲು ಯಾವ ದಿಕ್ಕಿಗಿರ್ತದೋ ಆ ದಿಕ್ಕಿಗೆ ಈ ರೀತಿಯಾಗಿ ಮೂರು ಗೆರೆಗಳನ್ನು ಎಳೆದು ಮೇಲೆ ಕಮಲದಂತೆ ಮೂರು ದಳವನ್ನು ಸೇರಿಸಿ ಈ ರೀತಿ ಹಾಕ್ಕೊಳ್ಬೇಕು. ನಂತರ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ನಿಮಗೆ ಯಾವ ರೀತಿ ಕುಸುರು ಕುಸುರಾಗಿ ರಂಗವಲ್ಲಿಯನ್ನು ಹಾಕಲಿಕ್ಕೆ ಅಂದರೆ ಡಿಸೈನ್ ಮಾಡಲಿಕ್ಕೆ ಬರ್ತದೋ ಅದೆಲ್ಲವನ್ನು ಇಲ್ಲಿ ಮಾಡಬೇಕು. ಮಧ್ಯದಲ್ಲಿ ಸೂರ್ಯನನ್ನು ಹಾಕಬೇಕು. ಸೂರ್ಯ ಉತ್ತರಾಯಣ ಪಥವನ್ನು ಹಿಡಿತಾನೆ. ಯಾವಾಗ ಉತ್ತರಾಯಣ ಪಥವನ್ನು ಅಂದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಚಲಿಸ್ಲಿಕ್ಕೆ ಶುರು ಮಾಡ್ತಾನೋ ಆಗ ದೇವತೆಗಳಿಗೆ ಹಗಲು ಅಂತ ಹೇಳ್ತೇವೆ. ಇಷ್ಟು ದಿನ ಬ್ರಾಹ್ಮಿ ಮುಹೂರ್ತ ಇತ್ತು, ಈಗ ಬ್ರಾಹ್ಮಿ ಮುಹೂರ್ತ ಮುಗಿದು ದಿನ ಶುರು ಆಗ್ತದ. ಅಂದರೆ ಹಗಲು ಹೊತ್ತು ದೇವತೆಗಳಿಗೆ ಉತ್ತರಾಯಣ ಕಾಲ. ಈ ಸಮಯದಲ್ಲಿ ಮನೆಯಲ್ಲಿ ಶುಭ ಸಮಾರಂಭಗಳನ್ನು ಮಾಡಬೇಕು. ಇನ್ಮೇಲೆ ಶುಭ ಸಮಾರಂಭಗಳು ಮನೆಯಲ್ಲಿ ಜರುಗಬೇಕು. ಅದಕ್ಕಾಗಿ ಪೂರ್ವಭಾವಿಯಾಗಿ ನಾವು ರಂಗವಲ್ಲಿಯನ್ನು ಹಾಕಿ ಉತ್ತರಾಯಣ ಪೂರ್ವ ಪುಣ್ಯಕಾಲ ನಮ್ಮ ಮನೆಗೆ ಶುಭವನ್ನು ತಂದುಕೊಡಲಿ ಅಂಥೇಳಿ ಈ ರೀತಿಯಾಗಿ ಬಾಗಿಲಲ್ಲಿ ಸೂರ್ಯನನ್ನು ಮಧ್ಯದಲ್ಲಿ ಹಾಕಿ ಕುಸುರು ಕುಸುರಾಗಿರುವಂಥ ರಂಗವಲ್ಲಿಯನ್ನು ಹಾಕಬೇಕು ಅಂಥೇಳಿ. ಅದಕ್ಕಾಗಿ ಈ ಸರಳವಾಗಿ ನನಗೆ ಇದ್ದ ಸಮಯದಲ್ಲಿ ನಿಮಗೆ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.